ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ. ಸೂಪರ್ ಲೀವ್ಸ್ ಬಗ್ಗೆ ತಿಳ್ಕೊತಾ ಹೋಗೋಣ ವೀಕ್ಷಕರೇ. ಇನ್ನು ಮೂರನೆಯ ಎಲೆ, ಇದು ಧಾರ್ಮಿಕ ಮಹತ್ವ ಹೊಂದಿದೆ ಅಷ್ಟೇ ಅಲ್ಲದೆ ಆರೋಗ್ಯಕ್ಕೂ ಕೂಡ ಅಷ್ಟೇ ಪ್ರಯೋಜನಕಾರಿಯಾಗಿರುವಂಥದ್ದು. ಅದು ಯಾವುದು ಅಂತಂದರೆ ತುಳಸಿ, ಹೋಲಿ ಬೇಸಿಲ್ ಅಂತ ಕರೆಯುವಂಥದ್ದು. ಆಯುರ್ವೇದದಲ್ಲಿ ಇದರ ಗುಣಲಕ್ಷಣಗಳನ್ನು ಏನು ಹೇಳಿದ್ದಾರೆ? ಇದು ಉಷ್ಣವೀರ್ಯ. ಇದು ಉಷ್ಣವೀರ್ಯ ಆಗಿರೋದ್ರಿಂದ ಕಫ ಮತ್ತು ವಾತ ದೋಷವನ್ನು ನಮ್ಮ ಶರೀರದಲ್ಲಿ ಕಡಿಮೆ ಮಾಡುವಂಥದ್ದು. ಮತ್ತು ಇದು ದೀಪನ, ಇದರ ಬೆನಿಫಿಟ್ಸ್ ನೋಡ್ತಾ ಹೋದರೆ ಇದು ದೀಪನ ಅಂದರೆ ನಮ್ಮ ಶರೀರದಲ್ಲಿ ಜಾಠರಾಗ್ನಿಯನ್ನು ಹೆಚ್ಚು ಮಾಡುತ್ತೆ, ಜೀರ್ಣ ಮಾಡ್ಕೊಳ್ಳಿಕ್ಕೆ ಇದು ಬಹಳ ಸಹಾಯಕಾರಿ. ಮತ್ತೊಂದು ಬೆನಿಫಿಟ್ ಕ್ರಿಮಿಘ್ನ, ನಮ್ಮ ದೇಹದಲ್ಲಿ ಏನಾದರೂ ವರ್ಮ್ಸ್ ಇದ್ದರೆ ಅದು ಕೂಡ ಕಡಿಮೆ ಮಾಡಲಿಕ್ಕೆ ಸಹಾಯಕಾರಿ. ಮತ್ತು ಅನುಲೋಮನ ಅಂತ ಹೇಳುವಂಥದ್ದು. ಅನುಲೋಮನ ಅಂದರೆ ನಮ್ಮ ಶರೀರದಲ್ಲಿ ವಾಯುವನ್ನು ಸರಿಯಾದ ದಿಶೆಯಲ್ಲಿ, ಸರಿಯಾದ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಈ ತುಳಸಿ ಎಲೆಗಳು ಬಹಳ ಉಪಯುಕ್ತ. ನಿಮಗೆ ಯಾವಾಗಾದರೂ ಸರಿಯಾಗಿ ಹಸಿವೆ ಆಗದೇ ಇದ್ದಾಗ ಅಥವಾ ಹೊಟ್ಟೆ ಭಾರ, ಹೊಟ್ಟೆ ಉಬ್ರ ಅನ್ನಿಸ್ದಾಗ ಈ ಎಲೆಗಳನ್ನು ಈ ಎಲೆಗಳ ಸೇವನೆ ಮಾಡ್ಬೋದು. ಇನ್ನು ಬಾಯಲ್ಲಿ ಒಂದು ರೀತಿಯಾದಂತಹ ದುರ್ವಾಸನೆ ಬರ್ತಾ ಇರತ್ತೆ, ಇಂಥ ಸಮಯದಲ್ಲೂ ಕೂಡ ಈ ತುಳಸಿ ಎಲೆಗಳನ್ನು ಚೆನ್ನಾಗಿ ಜಿಗಿದು ಸೇವನೆ ಮಾಡಿದಾಗ ಈ ದುರ್ವಾಸನೆ ಕೂಡ ಕಡಿಮೆ ಆಗುವಂಥದ್ದನ್ನು ನಾವು ನೋಡ್ಬೋದು. ಇನ್ನು ರಕ್ತ ಶುದ್ಧೀಕರಣದಲ್ಲಿ ಬಹಳ ಉಪಯುಕ್ತ. ಯಾವುದೇ ರೀತಿಯಾದಂತಹ ಚರ್ಮ ವಿಕಾರಗಳಿರ್ಬೋದು, ಅದು ಕೂಡ ಕಡಿಮೆ ಮಾಡುವಂಥದ್ದು. ಹೃದಯದ ದೌರ್ಬಲ್ಯತೆಯನ್ನ ಕಡಿಮೆ ಮಾಡುವಂಥದ್ದು. ಶೀತ, ಕೆಮ್ಮು ಈ ರೀತಿಯಾದಂತಹ ಯಾವುದೇ ರೀತಿಯಾದ ಶ್ವಾಸಕೋಶದ ತೊಂದರೆಗಳಲ್ಲೂ ಕೂಡ ಈ ತುಳಸಿ ಎಲೆಗಳು ಬಹಳ ಒಂದು ಉಪಯುಕ್ತವಾದಂತಹ ಔಷಧಿ ಇರುವಂತಹ ಒಂದು ಸೂಪರ್ ಲೀವ್ಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇನ್ನು ಎಷ್ಟು ಸೇವನೆ ಮಾಡಬೇಕು ಈ ತುಳಸಿ ಎಲೆಗಳನ್ನ? ಈ ತುಳಸಿ ಎಲೆಗಳ ನೀವು ಒಣಗಿಸಿ ಚೂರ್ಣ ಮಾಡಿದ್ದೇ ಆದಲ್ಲಿ ಒಂದರಿಂದ ಮೂರು ಗ್ರಾಮ್ ಅಷ್ಟು ನೀವು ಸೇವನೆ ಮಾಡುವಂಥದ್ದು. ಇದರ ತುಳಸಿ ಎಲೆಗಳ ಜ್ಯೂಸ್ ನೀವು ಏನಾದರೂ ಅಥವಾ ಸ್ವರಸ ಅಂತ ನಾವು ಹೇಳ್ತೀವಿ, ಇದನ್ನು ಐದರಿಂದ ಹತ್ತು ಎಮ್ ಎಲ್ ತನಕ ನೀವು ಸೇವನೆ ಮಾಡ್ಬೋದು. ಇನ್ನು ಶೀತ, ಕೆಮ್ಮು ಈ ಥರ ಸಮಸ್ಯೆಗಳು ಇದ್ದಾಗ ಈ ಸ್ವರಸ ಅಥವಾ ಜ್ಯೂಸ್ ನಾನು ಏನು ಹೇಳಿದ್ನ ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಬೆರೆಸಿ ಸೇವನೆ ಮಾಡಿದ್ರೆ ಈ ಶ್ವಾಸಕೋಶದ ಏನು ತೊಂದರೆಗಳಿರುತ್ತಲ್ಲ ಅದು ಕೂಡ ಕಡಿಮೆ ಆಗ್ತಾ ಹೋಗುವಂಥದ್ದನ್ನು ನಾವು ನೋಡ್ಬೋದು ವೀಕ್ಷಕರೇ. ಇನ್ನು ಈ ತುಳಸಿ ಕಷಾಯದ ಬಗ್ಗೆ ನೀವೆಲ್ಲ ಬಹಳ ಕೇಳಿರ್ಬೋದು. ತುಳಸಿ ಕಷಾಯ ಅಂತಂದ್ರೆ ನೀವು ಈ ತುಳಸಿ ಆ ಎಲೆಗಳನ್ನ ಒಂದು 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 ಲೋಟ ನೀರಕ್ಕೆ ಚೆನ್ನಾಗಿ ನೀರಿಗೆ ಚೆನ್ನಾಗಿ ಕುದಿಲಿಕ್ಕೆ ಹಾಕಿ ಅದಕ್ಕೆ ನೀವು ಅರಿಶಿನ, ಕಾಳುಮೆಣಸು, ಲವಂಗ, ಮುಲೇಟಿ ನಿಮಗೆ ಲಭ್ಯವಿರುವಂತಹ ಕೆಲವೊಂದು ಪದಾರ್ಥಗಳನ್ನ ಬೆರೆಸಿ ಚೆನ್ನಾಗಿ ಕಷಾಯ ಮಾಡಿ ಒಂದು ಕಪ್ಪಷ್ಟು ನೀವು ಸೇವನೆ ದಿನನಿತ್ಯ ಸೇವನೆ ಮಾಡ್ತಾ ಬರ್ಬೋದು. ಈ ತುಳಸಿಯನ್ನ ಹಾಲಿನ ಜೊತೆ ಮಾತ್ರ ಕುದಿಸ್ ಕುದಿ ಕುದಿಸಬಾರ್ದು, ಅದನ್ನ ನೀವು ನೆನಪಿನಲ್ಲಿ ಇಟ್ಕೊಳ್ಳುವಂಥದ್ದು. ಇವಿಷ್ಟು ನಾವು ತುಳಸಿ ಎಲೆಗಳ ಬಗ್ಗೆ, ಅದರ ಪ್ರಯೋಜನಗಳ ಬಗ್ಗೆ ನಾವು ತಿಳ್ಕೊಂತ ಹೋದ್ವಿ ವೀಕ್ಷಕರೇ. ಇಷ್ಟು ಔಷಧೀಯ ಗುಣಗಳಿರುವಂತಹ ಈ ಒಂದು ತುಳಸಿ ಗಿಡ ನಮ್ಮೆಲ್ಲರ ಮನೆಯಲ್ಲಿದ್ರೆ ತುಂಬಾ ಒಳಿತು. ಇನ್ನು ಮುಂದಿನ ಕೊನೆಯ ನಾಲ್ಕನೇ ಎಲೆ ಬಗ್ಗೆ, ಸೂಪರ್ ಲೀಫ್ ಬಗ್ಗೆ ನಾವು ಮಾತಾಡೋದಾದ್ರೆ ಬೇವಿನ ಎಲೆ. ಇದಂತೂ ಉಚಿತವಾಗಿ ನಮ್ಗೆಲ್ಲ ಕಡೆ ಸಿಗುವಂತಹ ಒಂದು ಎಲೆ. ಅತ್ಯದ್ಭುತವಾದಂತಹ ಔಷಧಿ ಗುಣಗಳಿರುವಂತಹ ಈ ಒಂದು ಎಲೆ ಬೇವಿನ ಎಲೆ. ಇದು ನಮ್ಮ ದೇಹದಲ್ಲಿ ಕಫ ಮತ್ತೆ ಪಿತ್ತವನ್ನ ಕಡಿಮೆ ಮಾಡುವಂಥದ್ದು. ಇದು ಕೂಡ ಶೀತವೀರ್ಯ ಆಗಿರುವಂಥದ್ದು. ಆಯುರ್ವೇದದ ಆಯುರ್ವೇದದಲ್ಲಿ ಇದನ್ನ ಜಂತುಘ್ನ, ಕುಷ್ಠಘ್ನ ಅಂತ ಕರೆಯುವಂಥದ್ದು. ಇದು ನಮ್ಮ ರಕ್ತವನ್ನ ಶುದ್ಧಿ ಮಾಡುವಂತಹ ಕೆಲಸ ಮಾಡುತ್ತೆ. ಮತ್ತೆ ಯಾವುದೇ ರೀತಿಯಾದಂತಹ ಚರ್ಮ ವಿಕಾರಗಳಿದ್ರೂ ಕೂಡ ಅದನ್ನು ಕೂಡ ಶಮನ ಮಾಡುವಂತಹ ಒಂದು ಕೆಲಸ ಬೇವಿನ ಎಲೆ ಮಾಡುವಂಥದ್ದು. ಇನ್ನು ಯಾವುದಾದ್ರೂ ಗಾಯಗಳಿದ್ರೆ ಅಥವಾ ಕೀವು ತುಂಬಿದ ಮೊಡವೆಗಳೇನಾದ್ರೂ ಇದ್ರೆ ಅದನ್ನ ತೊಳೆಯೋದಕ್ಕೆ ಈ ಬೇವಿನ ಎಲೆಯಿಂದ ಮಾಡಿದಂತಹ ಕಷಾಯನ ಬಳಸಿ ಈ ಆ ಗಾಯಗಳು, ಕೀವು ತುಂಬಿದ ಮೊಡವೆಗಳನ್ನ ತೊಳಿಲಿಕ್ಕೆ ತಾವು ಬಳಸ್ತಾ ಬರ್ಬೋದು. ಇನ್ನು ಬೇವಿನ ಎಲೆಯಿಂದ ತಯಾರಾದಂತಹ ಬೇವಿನ ಎಣ್ಣೆ ಏನಿರುತ್ತಲ್ಲ ಅದನ್ನ ಗಾಯಗಳ ಮೇಲೆ ಹಚ್ಬೋದು. ಅದನ್ನ ಹಚ್ತಾ ಬಂದ್ರೆ ಏನಾಗುತ್ತೆ, ಇನ್ಫೆಕ್ಷನ್ಸ್ ಎಲ್ಲ ಕಡಿಮೆ ಆಗತ್ತೆ, ಮತ್ತೆ ತ್ವರಿತವಾಗಿ ಒಂದು ಗುಣ ಆಗ್ಲೂ ಕೂಡ ಇದೊಂದು ಬಹಳ ಉಪಯುಕ್ತ ಬೇವಿನ ಎಣ್ಣೆ. ಮತ್ತೊಂದು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಧೂಪನ ಚಿಕಿತ್ಸಾ ಬಗ್ಗೆ ಹೇಳಿರುವಂಥದ್ದು. ಧೂಪನ ಚಿಕಿತ್ಸಾ ಅಂದ್ರೆ ಕೆಲವೊಂದು ಔಷಧಿ ಗುಣಗಳಿರುವಂತಹ ಅರಿಶಿಣ ಆಗಿರ್ಬೋದು, ಬೇವಿನ ಎಲೆ ಆಗಿರ್ಬೋದು, ಇವೆರಡೆಲ್ಲವನ್ನು ಮಿಕ್ಸ್ ಮಾಡಿ ಒಂದು ಧೂಪನ ಕೊಡುವಂಥದ್ದು. ನೋಡಿ, ಆಯುರ್ವೇದದಲ್ಲಿ ಇದು ಹೇಗೆ ನಮಗೆ ಈ ಧೂಪನ ಚಿಕಿತ್ಸೆ ಹೇಗೆ ನಮಗೆ ಉಪಯೋಗಕಾರಿ ಅಂತ ನೀವು ಕೇಳ್ಬೋದು. ಆಯುರ್ವೇದದಲ್ಲಿ ಋತುಸಂಧಿ ಅಂತ ಹೇಳ್ತೇವೆ. ಅಂದ್ರೆ ಎರಡು ಋತುಗಳ ಮಧ್ಯೆ ಇರುವಂತಹ ಅವಧಿಗೆ ನಾವು ಋತುಸಂಧಿ ಅಂತ ಹೇಳುವಂಥದ್ದು. ಈ ಅವಧಿಯಲ್ಲಿ ಏನಾಗುತ್ತೆ, ಸಾಕಷ್ಟು ಒಂದು ಸೋಂಕು ಬರಲಿಕ್ಕೆ ಕಾರಣ ಆಗುತ್ತೆ, ಅನಾರೋಗ್ಯಕ್ಕೆ ತುತ್ತಾಗುವಂಥ ಸಾಕಷ್ಟು ಸಾಧ್ಯತೆಗಳು ಇರುವಂಥದ್ದು ಈ ಒಂದು ಅವಧಿಯಲ್ಲಿ. ಈ ಸಮಯದಲ್ಲಿ ಅರಿಶಿಣ ಇರ್ಬೋದು, ಇವನ್ನ ಬಳಸಿ ಧೂಪನ ಮಾಡಿದ್ದೇ ಆದಲ್ಲಿ ನಿಮ್ಗೆ ಸಾಕಷ್ಟು ಈ ಒಂದು ಸೋಂಕುಗಳಿಂದ ನೀವು ದೂರ ಇರ್ಬೋದು. ನಿಮ್ಮ ಫ್ಯಾಮಿಲಿಯನ್ನ, ಈ ಒಂದು ಈ ಕುಟುಂಬವನ್ನ ಈ ಒಂದು ಸೋಂಕುಗಳಿಂದ ರಕ್ಷಣೆ ಮಾಡ್ಕೊಳ್ತಾ ಬರ್ಬೋದು. ಇನ್ನು ಚರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಮೊಡವೆಗಳಿದ್ರೆ ಅಥವಾ ಉರಿ ಇದ್ರೆ, ತುರಿಕೆ ಅಥವಾ ಅತಿಯಾದ ಬೆವರು, ಈ ತರ ಒಂದು ಸಮಸ್ಯೆಗಳು ಏನಾದರೂ ಕಂಡು ಬಂದಲ್ಲಿ ನೀವು ಈ ಬೇವಿನ ಸೊಪ್ಪಿನ ಎಲೆಗಳನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಸ್ನಾನದ ನೀರಿನಲ್ಲಿ ಬೆರೆಸಿ ತಾವು ಸ್ನಾನ ಮಾಡಿದ್ರೆ ಈ ಉರಿ, ತುರಿಕೆ, ಚರ್ಮದ ಕೆಲವೊಂದು ಸಮಸ್ಯೆಗಳೇನು ಬಂದ್ರು, ಬೆವರು, ಅತಿಯಾದ ಬೆವರು ಎಲ್ಲವೂ ಕೂಡ ಲಕ್ಷಣಗಳು ಕೂಡ ಕಡಿಮೆ ಆಗೋದನ್ನ ನಾವು ನೋಡ್ಬೋದು. ಇನ್ನು ಬನ್ನಿ ಇದರ ಸೇವನೆ ಹೇಗೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಬೇವಿನ ಎಲೆಯ ಚೂರ್ಣ ಅಥವಾ ಪುಡಿ ಏನಿರುತ್ತಲ್ಲ ಅದನ್ನ ನೀವು ಒಣಗಿಸಿ ಪುಡಿ ಮಾಡಿದರೆ ಒಂದರಿಂದ ಮೂರು ಗ್ರಾಮ್ ಅಷ್ಟು ತಾವು ಸೇವನೆ ಮಾಡುವಂಥದ್ದು. ನೀವು ಇದರ ಜ್ಯೂಸ್ ಏನಾದರೂ, ಬೇವಿನ ಎಲೆಯ ಜ್ಯೂಸ್ ಏನಾದರೂ ಮಾಡಿದ್ರೆ ten to twenty M L ತನಕ ಇದನ್ನು ಸೇವನೆ ಮಾಡ್ತಾ ಹೋಗ್ಬೋದು ವೀಕ್ಷಕರೇ. ಇದು ನಮ್ಮ ಲಿವರ್ಗೂ ಕೂಡ ಬಹಳ ಒಂದು ಉಪಯುಕ್ತ ಅಂತ ಆಯುರ್ವೇದದಲ್ಲಿ ಹೇಳುವಂಥದ್ದು. ಯಕೃತೋತ್ತೇಜಕ ಅಂತ ಹೇಳ್ತಾರೆ. ಇದು ಲಿವರ್ ಸ್ಟಿಮ್ಯುಲೆಂಟ್ ಆಗಿ ಕಾರ್ಯ ಮಾಡುವಂಥದ್ದು. ಮತ್ತೊಂದು ಡಯಾಬಿಟಿಸ್ನಲ್ಲಿ blood blood sugar levels control ಇಡ್ಲಿಕ್ಕೂ ಕೂಡ ಬಹಳ ಒಂದು ಉಪಯುಕ್ತ ಬೇವಿನ ಎಲೆ ಸೇವನೆ ಮಾಡ್ತಾ ಬಂದರೆ. ಮತ್ತು ಪದೇ ಪದೇ ಯಾರಿಗೆ ಜ್ವರ ಬರ್ತಾ ಇರುತ್ತೆ, ಈ ಜ್ವರವನ್ನು, ಈ ಫ್ರೀಕ್ವೆನ್ಸಿಯನ್ನು ಕಡಿಮೆ ಮಾಡಲಿಕ್ಕೂ ಕೂಡ ಬೇವಿನ ಎಲೆ ಬಹಳ ಉಪಯುಕ್ತ. ಇವಿಷ್ಟು ಇವತ್ತಿನ ಸಂಚಿಕೆಯಲ್ಲಿ ತುಳಸಿ ಎಲೆ ಮತ್ತು ಬೇವಿನ ಎಲೆ ಬಗ್ಗೆ ನಾವು ತಿಳಿದುಕೊಂಡ್ವಿ. ಇವು ಹಿಂದಿನ ಸಂಚಿಕೆಯಲ್ಲಿ ನಾವು ವೀಳ್ಯದೆಲೆ ಮತ್ತು ಕರಿಬೇವಿನ ಬಗ್ಗೆ ತಿಳಿದುಕೊಂಡ್ವಿ. ಈ ನಾಲ್ಕು ಒಂದು ಸೂಪರ್ ಲೀವ್ಸ್ ಅಂತಲೇ ನಾವು ಹೇಳ್ಬೋದು ವೀಕ್ಷಕರೇ. ಈ ನಾಲ್ಕು ಎಲೆ ಎಲೆಗಳನ್ನು ತಾವು ಮನೆಯಲ್ಲಿ ಬಳಸ್ತಾ ಬರ್ಬೋದು. ನಾ ಹೇಳಿದ ರೀತಿಯಲ್ಲಿ ಒಂದು ಎಚ್ಚರಿಕೆ ವಹಿಸಿ ಒಂದು ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಯಾವ್ಯಾವ ಕಾಂಬಿನೇಷನ್ಸ್ನಲ್ಲಿ ಸೇವನೆ ಮಾಡಬೇಕು ಅಂತ ನೀವು ಅರಿತುಕೊಂಡು ನೀವು ಬಳಸ್ತಾ ಬಂದರೆ ನಿಮಗೆ ಸಾಕಷ್ಟು ಪ್ರಯೋಜನಗಳನ್ನು ನೀವು ಪಡ್ಕೊಳ್ತಾ ಬರ್ಬೋದು ವೀಕ್ಷಕರೇ.